ನನ್ನ ಮಗಳ ಗಂಡ. ಹಾಗಂತ ಹೇಳ್ಕೊಳಕ್ಕೆ ಎಷ್ಟು ಧೈರ್ಯ ನಿನಗೆ?
ಝೀರೋ ಇಂದ ಬಂದಿರೋಳು ನಾನು. ಇವತ್ತಿನ ದಿನ 500 ಜನಕ್ಕಾದ್ರೂ ಒಂದ್ ಎರಡೇ ಐಟಮ್ ಆದ್ರೆ ನಾನು ಒಬ್ಳೆ ಮಾಡ್ತೀನಿ. 1 ಅವರ್ಗೆ ನಾವು ಹೆಚ್ಚು ಕಮ್ಮಿ ಒಂದು 90 ಚಪಾತಿ ಮಾಡ್ತೀವಿ. 1 ಅವರ್ಗೆ ಒಂದು 70 ಒಬ್ಬಟ್ಟು ಮಾಡ್ತೀನಿ. ಆದ್ರೆ ನನ್ನ ಈ ಕೈ ಚಳಕಕ್ಕೆ ನನ್ನ ಅತ್ತೆನೇ ಕಾರಣ. ಫುಡ್ ಅಂಡ್ ನ್ಯೂಟ್ರಿಷನ್ ಡಿಪಾರ್ಟ್ಮೆಂಟ್ಗೆ 5 ಜನಕ್ಕೆ ನಾನು ಫಸ್ಟ್ ಊಟ ಕೊಟ್ಟಿದ್ದೆ. ಇವತ್ತು ಪೂರಿ ಚನ್ನ ಮಸಾಲ ಮಾಡಿದ್ದೆ.
ಹಾಂ,
ಮಧ್ಯಾಹ್ನ ಊಟಕ್ಕೆ ಆಲೂಗಡ್ಡೆ ಬದನೆಕಾಯಿ ಹಾಕಿ ಸಾಂಬಾರು, ರಸಮು ಮತ್ತೆ ಚಪಾತಿ, ಉಪ್ಪಿಟ್ಟು ತುಂಬಾ ಇಷ್ಟ ನಮ್ಮ ಮಾವನವ್ರಿಗೆ. ಇಲ್ಲೇ ಊಟ ಕೂತ್ಕೊಳ್ಳೋರು, ಇಲ್ಲೇ ಗೊತ್ತಾಗ್ಬಿಡೋದು ಇವತ್ತಿನ ಅಡುಗೆ ಚೆನ್ನಾಗಿದೆಯಾ ಇಲ್ವಾ ಅಂತ. ಅಮ್ಮ ಇವತ್ತೇನೋ ಸ್ವಲ್ಪ ಕಮರ್ಷಿಯಲ್ ಇದ್ದಂಗಿದೆಯಲ್ಲ ಅಡುಗೆ, ಸುಧಾ ಬಂದಿದ್ರೆ ತಿಳಿ ಸಾರು ಕೊಡಕ್ಕೆ ಹೇಳ.
ICUನಲ್ಲಿ.
ICUನಲ್ಲಿ.
ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ.
ನಮಸ್ಕಾರ, ಸುಧಾ.
ತಮ್ಮ ಹೆಸರು? ಸುಧಾ. ತಾವು ಅಶ್ವಥ್ ಅವ್ರ ಸೊಸೆ.
ಹೌದು, ನನಗೆ ಏನು ಗೊತ್ತಿರಲಿಲ್ಲ.
ಏನು ವೃತ್ತಿ ತಮ್ಮದು?
ನನ್ನ ಮದುವೆಯಾಗಿ ಬಂದಾಗ ಏನೂ ಗೊತ್ತಿರಲಿಲ್ಲ, ಒಂದು ಕಾಫಿನೂ ಮಾಡಕ್ಕೆ ಬರ್ತಿರ್ಲಿಲ್ಲ.
ಹ್ಞೂ.
ಆಮೇಲೆ ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ನಮ್ಮ ತಂದೆ ಮನೆಯಲ್ಲೆಲ್ಲ ಇದ್ರದ್ದು ಬಟ್ಟೆ ನಲ್ಲಿ ಶೋಧಿಸಿ ಮಾಡೋ ಅಂತ ಕಾಫಿ ನಮ್ಮ ತಂದೆ ಮನೇಲಿ
ಓ, ಬಟ್ಟೆಯಲ್ಲಿ ಬಿಳಿ ಬಟ್ಟೆ ಸೋಸ್ತಿದ್ರು, ಕರೆಕ್ಟ್.
ಶೋಧಿಸಿ ಮಾಡೋ ಅಂಥದ್ದು. ಇವ್ರ ಮನೆಯಲ್ಲಿ ಫಿಲ್ಟ್ರು.
ಹಾಂ.
ನನಗೆ ಫಿಲ್ಟ್ರಿಗೆ ಪುಡಿ ಹೇಗೆ ಹಾಕಬೇಕು ಗೊತ್ತಿರಲಿಲ್ಲ. ನನ್ನ ಗಂಡನೇ ನನಗೆ ಫಿಲ್ಟ್ರಿಗೆ ಹೇಗೆ ಹಾಕೋದು ಅಂತ ಹೇಳ್ಕೊಟ್ಟಿದ್ದು.
ಓ,
ಆಮೇಲೆ ಕುಕ್ಕರ್ ಇಡಕ್ಕೆ ಬರ್ತಿರ್ಲಿಲ್ಲ. ನಮ್ಮ ಅತ್ತೆ ಒಂದ್ಸತಿ ಊರಿಗೆ ಹೊಟ್ಟೋದ್ರು, ಕುಕ್ಕರ್ ಇಡಕ್ಕೆ ಬರ್ತಿಲ್ಲ. ನನ್ನ ಅತ್ತಿಗೆನ ಕೇಳಿದೆ, ಈ ಥರ ವಿಜಯ ನಾನು ಕುಕ್ಕರ್ ಇಟ್ಟಿದ್ದೀನಿ, ಅದು ಏನು ಕೂಗ್ತಾನೆ ಇಲ್ಲ ಏನು, ಗ್ಯಾಸ್ಕೆಟ್ ಹಾಕಿದ್ಯಾ ಅಂತ ಕೇಳಿದ್ರು. ಗ್ಯಾಸ್ಕೆಟಾ? ಗ್ಯಾಸ್ಕೆಟ್ ಅಂದ್ರೇನು ಗೊತ್ತಿಲ್ಲ. ರಬ್ಬರ್ ಬರುತ್ತಲ್ಲ, ಆ ರಬ್ಬರ್ ಹಾಕಿದ್ಯಾ? ಓ ಹೌದಾ, ಇಲ್ಲ ನಂಗೆ ಗೊತ್ತಿಲ್ಲ ನನ್ನ ಅಂತ ಹೇಳಿ ಆ ಥರ ಝೀರೋಯಿಂದ ಬಂದಿರೋಳು ನಾನು ಅಡುಗೆ ವಿಚಾರದಲ್ಲಿ.
ಅಡುಗೆ ವಿಚಾರದಲ್ಲಿ ಇವತ್ತು
ಇವತ್ತಿನ ದಿನ ಆಗದೆ ಒಂದು 300-400 ಜನಕ್ಕೆ ಒಂದೆರಡು ಐಟಮ್ ಆದರೆ, 500 ಜನಕ್ಕಾದ್ರೂ ಒಂದೆರಡೇ ಐಟಮ್ ಆದರೆ ನಾನು ಒಬ್ಬಳೇ ಮಾಡ್ತೀನಿ.
ಒಬ್ಬರೇ ಅಂದರೆ ಈ ಚಪಾತಿ ಪಲ್ಯ ಅನ್ನ ಸಾಂಬಾರು 500 ಜನಕ್ಕೆ ಒಬ್ಬರೇ ಮಾಡ್ತೀರಿ?
ತುಂಬ ಒಬ್ಬಳೇ ಮಾಡ್ತೀನಿ. ಓಸ್ ಓಸ್ 1 ಅವರ್ಗೆ ನಾವು ಹೆಚ್ಚು ಕಮ್ಮಿ ಒಂದು 90 ಚಪಾತಿ ಮಾಡ್ತೀವಿ, 90-100 ಚಪಾತಿ ಮಾಡ್ತೀವಿ. ಒಬ್ಬಟ್ಟೆ ನಾನು 1 ಅವರ್ಗೆ ಒಂದು 70 ಒಬ್ಬಟ್ಟು ಮಾಡ್ತೀನಿ
ಅಂದರೆ ನೀವೇ ಒಬ್ಬರೇ, ಅಸಿಸ್ಟೆಂಟ್ ಇಲ್ಲದೆ ನೀವೇ ಓದ್ಕೊಂಡು ತಟ್ಕೊಂಡು.
ನಾನು ಒಬ್ಬಳೇ. ಎಸ್, ಎಲ್ಲ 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 ಎಲ್ಲ. ಆದರೆ ನನ್ನ ಈ ಕೈ ಚಳಕಕ್ಕೆ ನನ್ನ ಅತ್ತೆನೇ ಕಾರಣ. ನಮ್ಮ ಅತ್ತೆಯವರು ಊರಿಗೆ ಹೋದರು. ಊರಿಗೆ ಹೋದಾಗ ನಮ್ಮ ಮಾವನವ್ರನ್ನ ಕೇಳಿದ್ರು, ನಾನು ಈ ಥರ ಊರಿಗೆ ಹೋಗ್ತೀನಿ. ಏ ಊರಿಗೆ ಹೋದರೆ ನಮ್ಗೆ ಯಾರೇ ಊಟ ಹಾಕೋರು, ಇದಾಳಲ್ಲ ಸುಧಾ ಹಾಕ್ತಾಳೆ ಅಂತ ಹೇಳಿದ್ರು. ಅಯ್ಯೋ ಆ ಹುಡುಗಿಗ ಸಾಂಬಾರೇನು ರಸಮೇನು ಎರಡೂ ಗೊತ್ತಿಲ್ಲ, ಒಂದ್ರಲ್ಲಿ ತರಕಾರಿ ಇರುತ್ತೆ ಒಂದ್ರಲ್ಲಿ ತರಕಾರಿ ಇರಲ್ಲ ಅಷ್ಟೇನೆ.
ಅಂತ ಹೇಳಿದ್ರು. ಆಮೇಲೆ ಆವಾಗ ನಮ್ಮತ್ತೆ ಊರಿಂದ ಬಂದು ಹೇಗೆ ಮಾಡೋದು, ನಮ್ಮ ನಾವು 5 ಜನಕ್ಕೇನೆ ಹೇಗೆ ಮಾಡೋದು, ಒಂದೊಂದು ಐಟಮು ಎಷ್ಟು ಹಾಕಬೇಕು, ಏನು ಹಾಕಬೇಕು ಅಂತ ಹೇಳಿ ಬೇಸ್ಮೆಂಟ್ ಹಾಕಿ ಬಿಟ್ರು ಅವರು.
ಹ್ಞೂ,
ಆಮೇಲೆ ರಾಜ್ಕುಮಾರ್ನ ವೀರಪ್ಪನ ಕಾಡಿಗೆ ಹಿಡ್ಕೊಂಡು ಹೋದಾಗ ನಮಗೆ ವೃತ್ತಿ ಜೀವನಕ್ಕೆ ಬೇಕಲ್ವಾ, ಶೂಟಿಂಗು, TV industry ಇಲ್ಲ, ಫಿಲಮ್ ಇಂಡಸ್ಟ್ರಿ ಇಲ್ಲ, ಏನೂ ಇಲ್ಲ.
ಯಾಕಂದ್ರೆ ಅವಾಗೆಲ್ಲ ಶೂಟಿಂಗ್ ನಿಂತೋಯ್ತು 100 ದಿನ. ಹಾಂ,
ಊಟ ಏನೋ ನಮ್ಮ ಮಾವನವ್ರು ಹಾಕ್ತಾಯಿದ್ರು, ನಮಗೇನು ತೊಂದರೆ ಇಲ್ಲ. ನನ್ನ ಮಗನ್ನ ಸ್ಕೂಲಿಗೆ ಸೇರಿಸಿದ್ವಿ, ನನ್ನ ಮಗನ ಸ್ಕೂಲು ಇದು ಎಲ್ಲನೂ. ಆಮೇಲೆ ನಮಗೊಂದು ಸೋಪ್ ಗೀಪ್ ಏನಾದ್ರು ಬೇಕಾದರೆ ನಾವು ತೊಗೊಳ್ಬೇಕಿತ್ತು. ಅದಕ್ಕೆ ಆವಾಗ ಏನು ಮಾಡೋದು ಬೇರೆ ಏನು ಗೊತ್ತಿರಲಿಲ್ಲ ನನಗೆ ಮಾಡೋಕ್ಕೆ. ನಾನು ಆಗಿನ ಕಾಲದಲ್ಲಿ ಹೋಗಿದ್ದಿದ್ರೆ ಎಲ್ಲರೂ ಒಂದು ಕೆಲಸ ಸಿಕ್ಕಿರೋದು, ಬಟ್ ನಾನು ಕೆಲಸಕ್ಕೆ ಹೋಗಲಿಲ್ಲ. ಏಜ್ಡ್ ಇನ್ಲಾಸ್ ಇದ್ದರು, ಮನೆಯೂ ನೋಡಿಕೊಂಡು ಅವ್ರನ್ನೂ ನೋಡಿಕೊಂಡು ನನ್ನ ಜೀವನಕ್ಕೂ ಏನಾದ್ರು ಒಂದು ದಾರಿ ಮಾಡ್ಕೋಬೋದು ಅಂತ ಹೇಳಿ ಫಸ್ಟು 2000ನಲ್ಲಿ ನಾನು ಕೇಟ್ರಿಂಗ್ ಶುರು ಮಾಡಿದ್ದು. ಫಸ್ಟು ಪುಡಿಗಳು ಮಾಡಿದೆ. ಆಮೇಲಿಂದ ನನ್ನ ಫ್ರೆಂಡ್ ಎದುರುಗಡೆ ಮನೇಲಿದ್ದವ್ರು ಅವ್ರು ಏನು ಮಾಡಿದ್ರು, ನಮ್ಮ ಮನೆಯಲ್ಲಿ ಅವಾಗಿವಾಗ ಏನೋ ಬಂದು ತಿನ್ಕೊಂಡು ಹೋಗ್ತಿದ್ದಿದ್ರಿಂದ ಅವರು ಫುಡ್ ಆ್ಯಂಡ್ ನ್ಯೂಟ್ರಿಷನ್ ಡಿಪಾರ್ಟ್ಮೆಂಟ್ಗೆ 5 ಜನಕ್ಕೆ ನಾನು ಫಸ್ಟು ಊಟ ಕೊಟ್ಟಿದ್ದು, 5 ಜನಕ್ಕೆ.
ಫಸ್ಟ್ 5 ಜನ ನಿಮ್ಮ ಕಸ್ಟಮರ್ಸ್.
ಹಾಂ, ಅದನ್ನು ನಾನು ನನ್ನ ಮಗ ಸೆಕೆಂಡ್ PUCನಲ್ಲಿದ್ದ, ಬೆಂಗಳೂರಿನಲ್ಲಿದ್ದೆ. ಅವ್ನಿಗೆ ಎಕ್ಸಾಮ್ ಟೈಮು, ಅವನಿಗೆ ಓದ್ಸೋಕ್ಕೊಂದು ಜೊತೆ ಬೇಕು ಅಂತ ಹೇಳ್ಬಿಟ್ಟು ನಾನು ಬೆಂಗಳೂರಿನಲ್ಲಿದ್ದೆ. ನಮ್ಮ ಮನೆಯವ್ರು ಫೋನ್ ಮಾಡಿದ್ರು, ಸುಧಾ ಈ ಥರ ಇದು ಬೇಕಂತೆ ವಾಂಗಿಬಾತು ಮೊಸರನ್ನ 5 ಜನಕ್ಕೋಸ್ಕರ ನಾನು ಬೆಂಗಳೂರಿಂದ ಇಲ್ಲಿಗೆ ಬರಲಾ ಅಂತಂದೆ. ಇಲ್ಲ, ನೀ ಬಾ, ನೀ ಬಂದು ಮಾಡಿಕೊಟ್ಬಿಟ್ಟು ಹೋಗು ನೀನು ಅಂತ ಹೇಳಿದ್ರು.
ಕರೆಕ್ಟ್. ಓ, ಫುಲ್ ಬ್ಯುಸಿ ನೀವು.
ಹಾಂ, ಹೆಚ್ಚು ಕಮ್ಮಿ.
ಹ್ಞೂ,
ನಮ್ಮ ಮನೇಲಿ ಉಪಚಾರದಾಗ ಏನಾರು ಹೆಚ್ಚು ಕಡಿಮೆ ಆಗಿದ್ರೆ ಅದನ್ನ ಮನಸ್ಸಾಗ ಮಡಿಕೋಬೇಡಿ.
ಈ ಥರ ಅದನ್ನ ನೀವು ಮನೆ ಮನೆ ಕೊಡೋದಾ ಇದನ್ನ ಕಿಚನ್ ಫುಡ್ಡು?
ಹೌದು ಹೌದು ಹೌದು, ಎಲ್ಲ ಏಜ್ಡ್ ಪರ್ಸನ್ಸ್ ಇರ್ತಾರಲ್ಲ ಅವ್ರಿಗೆ ಕಳಿಸೋದು.
ಆದರೆ ಈ ಇವೆಂಟ್ ಸಿಗಲ್ಲ. ಹಾಂ, ಊಟ ಕಳಿಸ್ತೀವಿ, ಡೈಲಿ ಇರುತ್ತೆ.
ಹ್ಞೂ, ಡೈಲಿ ಇರುತ್ತೆ, ಡೈಲಿ ಇರುತ್ತೆ.
ಇವತ್ತೇನು ಮಾಡಿದ್ರಿ ನೀನು?
ಇವತ್ತು ಪೂರಿ ಚನ್ನ ಮಸಾಲ ಮಾಡಿದ್ದೆ.
ಹಾಂ, ವಾವ್. ಹಾಂ
ಬೆಳಿಗ್ಗೆ ಟಿಫನ್ನು, ಮಧ್ಯಾಹ್ನ ಊಟಕ್ಕೆ ಆಲೂಗಡ್ಡೆ ಬದನೆಕಾಯಿ ಹಾಕಿ ಸಾಂಬಾರು, ರಸಮು, ಮತ್ತು ಚಪಾತಿ, ಅವಿಯಲ್ಲು,
ಹಾಂ ಹಾಂ ಹ್ಞೂ. ಈಗಿದು ಒಬ್ರಿಗೆ, ಇದು ಒಂದು ಮನೆಗಿದೆ.
ರೈಸು. ಮನೆಗೆಲ್ಲ ಒಬ್ಬ ಹುಡುಗ, ಅವನಿಗೆ ಮನೆಯಲ್ಲಿ ಮಾಡಿದ್ದನ್ನ ತಿನ್ನೋಕ್ಕೆ ಬೇಜಾರು, ಅದಕ್ಕೆ ನಮ್ಮ ಮನೆದು ದಿನಾ ಚಪಾತಿ ತೊಗೊಂಡೋಗಿ ತಿನ್ನುತ್ತೆ.
ಹಾಂ, ಸೊ ಫುಲ್ ಬ್ಯುಸಿ ನೀವು.
ಹೆಚ್ಚು ಕಮ್ಮಿ ಬಿಸಿ. 1:30 2 ಗಂಟೆ ತನಕ ನಾನು ಸ್ವಲ್ಪ ಫೋನ್ ಕಾಲ್ಸು ಅಟೆಂಡ್ ಮಾಡಲ್ಲ. ಸರಿ, ಒಂದು ನಿಮಿಷ. ಹಾಂ ಹೇಳಿ ಸರ್. ಸರ್ ಇನ್ನೊಂದು ಕಾಲು ಗಂಟೆ ಕಳಿಸ್ಕೊಡ್ತೀನಿ. ಹಾಂ ಸರ್, ಹಾಂ ಹಾಂ, ಓಕೆ ಸರ್, ಓಕೆ.
ಏನು ಕಾಲಟಿಮ ಚಾಮಯ್ಯ ಮತ್ತೊಮ್ಮೆ ಹುಟ್ಟಿ ಬಾ.
ಹ್ಞೂ, ಹೌದು ಹೌದು, ಅವ್ರು ಹುಟ್ಟಿ ಬರಬೇಕಲ್ವಾ.
ಎಸ್.
ನಾವು ಅವ್ರಿಗೆ, ನಾನು ಮಾಡ್ತಿದ್ದಿದ್ದು ಕೇಟ್ರಿಂಗ್ ತುಂಬ ಇಷ್ಟ ಇತ್ತು ಅವ್ರಿಗೆ. ಹೌದು, ತುಂಬ ಇಷ್ಟ ಇತ್ತು.
ಹಾಂ
ನಾನು ಅವರಿಗೆ ಒಂದು ಕೀಳರಿಮೆ, ಇದು ಕೇಟ್ರಿಂಗ್ ಅನ್ನೋದೊಂದು ಕೆಳಗಿನ ಮಟ್ಟದ್ದು ಬಿಸ್ನೆಸ್ಸು ಅನ್ನೋದು ಇರಲಿಲ್ಲ ಅವ್ರಿಗೆ.
ಹಾಂ, ನಾನು ಕಲಾವಿದ, ನಾನು ಇಷ್ಟ ನೀವು ಅಡುಗೆ ಮಾಡೋದು ಹಂಗೆಲ್ಲ ಇಲ್ಲ.
ಇಲ್ಲ, ಅವೆಲ್ಲ ಏನಿಲ್ಲ. ಅವರು ನನ್ನ ನಂಬರ್ನ ಮಾತ್ರ ಎಷ್ಟು ಚೆನ್ನಾಗಿ ಜ್ಞಾಪಕದಲ್ಲಿ ಇಟ್ಕೊಂಡಿದ್ರು ಅಂದರೆ, ಯಾರು ಬಂದರೆ ಅವ್ರಿಗೆ ನಂದು ಅಷ್ಟು 10 ಡಿಜಿಟ್ದು ನಂಬರ್ ಹೇಳೋರು. ಆಗಿನ ಕಾಲದಲ್ಲಿ ನಾ ಹೇಳ್ತಿರೋದು, ಈಗೊಂದು 18-20 ವರ್ಷದ ಹಿಂದೆನೆ ಅವ್ರು ನನ್ನ ನಂಬರ್ ಕೊಡೋರು.
ಅಂದ್ರೆ ಅಡುಗೆಗೆ ಏನು ಭಾಳ
ಯಾರು ಬಂದರೆ ನಾನು ಎಲ್ಲರೂ ಹೊರಗಡೆ ಹೋಗಿರ್ತಿದ್ದೆ. ಆವಾಗ ಇನ್ನು ಈಗ ಎಷ್ಟು ಟೈಮ್ ಅಮ್ಮ, ಅವಳು ಎಲ್ಲರೂ ಇರಲಿ, ಈಗ 8 ಗಂಟೆ ಇದ್ರೆ 8:30 ಒಳಗೆ ಬಂದ್ಬಿಡ್ತಾಳೆ. ಬೆಳಿಗ್ಗೆ ಟಿಫನ್ 9 ಗಂಟೆ, 9 ಗಂಟೆ ಒಳಗೆ ಬರ್ತಾರೆ. ಮಧ್ಯಾಹ್ನ ಊಟ 1 ಗಂಟೆ, ಎಲ್ಲರೂ ಹೋಗಿರಲಿ, ಈ ಟೈಮ್ ಒಳಗೆ ಬಂದ್ಬಿಡ್ತಾಳೆ. ಅದರಿಂದ ನೀವು ಅಷ್ಟು ಅವಾಗ ಬಂದು ಫೋನ್ ಮಾಡ್ಬೋದು ನೀವು ಅಂತ ಹೇಳಿ ಕಳಿಸೋರು. ನನ್ನ ನಂಬರ್ನ ಕೊಟ್ಟು ಕಳಿಸೋರು. ಆಮೇಲೆ ನಾವೊಂದು ಅಡುಗೆ ಏನು ಮಾಡಿದ್ರೆ, ನಮ್ಮ ಯಾವ್ದಾದ್ರು ಒಂದು ಆರ್ಡ್ರ್ ಇತ್ತ ನಾವು ಕಳ್ಸಿದ್ರೆ ಇಲ್ಲೇ ನಮಗೆ ಗೊತ್ತಾಗ್ಬಿಡೋದು, ಇಲ್ಲೇ ಊಟಕ್ಕೆ ಕೂತ್ಕೊಳ್ಳೋರು, ಇಲ್ಲೇ ಗೊತ್ತಾಗ್ಬಿಡೋದು ಇವತ್ತಿನ ಅಡುಗೆ ಚೆನ್ನಾಗಿದೆಯಾ ಇಲ್ವಾ ಅಂತ.
ಓ ಅವರೇ
ಇದು ಅವರ ಇಲ್ಲೇ ಇದನ್ನು ಹೇಳ್ಬಿಡೋರು. ಏನಂದರೆ, ಅಮ್ಮ ಇವತ್ತೇನೋ ಸ್ವಲ್ಪ ಕಮರ್ಷಿಯಲ್ ಇದ್ದಂಗಿದೆಯಲ್ಲ ಅಡುಗೆ ಅಂತ ಹೇಳೋರು.
ಓ ಕಮರ್ಷಿಯಲ್ ಪದ ಬಳಸೋರು.
ಹಾಂ, ಕಮರ್ಷಿಯಲ್ ಇದ್ದಂಗಿದೆಯಲ್ಲ ಅದು.
ಹಾಂ
ಆಮೇಲೆ ಚಟ್ನಿ ಪುಡಿ ತಗೋ ಅಮ್ಮ, ಸ್ವಲ್ಪ ಕೊಬ್ಬರಿ ಕಮ್ಮಿ ಆಗಿದೆ ಇದಕ್ಕೆ ಅಂತ ಹೇಳಿ.
ಹಾಂ
ಆಮೇಲೆ ಕಾಯೋದು ಇದೆಲ್ಲ ಇಲ್ವೇ ಇಲ್ಲ. ಅಡುಗೆ ಚೆನ್ನಾಗಿಲ್ದಿದ್ರೆ ಮಾತ್ರ ಒಂಥರ ಕಾಯೋರು, ಏನು ಬರುತ್ತೋ ಏನೋ, ಯಾರು ಏನು ಅಂದ್ಬಿಡ್ತಾರೋ ನನ್ನ ಸೊಸೆನ, ಎಷ್ಟು ಅಡುಗೆ ಚೆನ್ನಾಗಿಲ್ಲ ಅಂತ ಹೇಳ್ಬಿಡ್ತಾರೋ, ಏನು ಮಾಡ್ತಾರೋ ಅಂತ ಹೇಳಿ ಅದನ್ನೆಲ್ಲ ಅವರು ಇದು ಮಾಡೋರು. ಆಮೇಲೆ ನಮಗೆ ಆರ್ಡರ್ಸ್ ಇಲ್ಲದೆ ಹೋದರೆ, ಯಾವುದು ಫೋನ್ ಇಲ್ಲದೆ, ಯಾವುದು ಆರ್ಡರ್ಸ್ ಇಲ್ಲದೆ ಹೋದರೆ, ನನಗೆ ಜ್ಞಾಪಕ ಇಲ್ಲ ಸರ್. ಅವರು ಒಂದಿನ ಕೇಳಿದ್ರು, ಅಮ್ಮ 20 ದಿನ ಆಗಿತ್ತಲ್ವೇನಮ್ಮ ನಿಂಗೆ ಆರ್ಡ್ರ್ ಬಂದು, 20 ದಿವಸದಿಂದ ನಿಂಗೆ ಆರ್ಡ್ರ್ ಬಂದಿಲ್ಲ. ನಾನು ನಿಜವಾಗ್ಲೂ ನಂಗೆ ತಲೆಯಲ್ಲಿ ನಮ್ಗೇನಾದ್ರೆ ಡೈಲಿ ರೆಗ್ಯುಲರ್ ಕ್ಯಾರಿಯರ್ ಮೇಲೆ ಇರೋದೆಲ್ಲ ಅದು ಆರ್ಡ್ರೇ ಅಲ್ವಾ ಅಂತ ನಾವು ಅನ್ಕೊಂಡಿದ್ವಿ. ನೋ, ಅದಲ್ಲ, ಇದು ತಿಂಗಳದ್ದು ಇದಾಗೋಯ್ತು ಅವರು. ಆಮೇಲೆ ನೀನು ಎಷ್ಟು ಸಂಪಾದನೆ ಮಾಡ್ತಿದ್ಯಾ, ನನ್ನ ಗಂಡನೂ ಕೇಳಲ್ಲ, ನನ್ನ ಮಗನೂ ಕೇಳಲ್ಲ, ನನ್ನ ಮಾವನೂ ಕೇಳ್ತಿರ್ಲಿಲ್ಲ. ಆದರೆ ನಮ್ಮ ಮಾವನವ್ರು ಏನು ಹೇಳೋರು ಅಂತಂದರೆ, ಅಮ್ಮ ರೇಟೆಲ್ಲ ಇಷ್ಟೊಂದು ಜಾಸ್ತಿ ಆಗ್ತಾ ಇದೆ, ನೀನು ಮಾಡ್ತಿರೋದು ನಿನಗೆ ಲಾಭ ಇಟ್ಕೊಂಡಿದ್ಯಾ ಅಮ್ಮ, ಲಾಸ್ ಮಾಡ್ಕೊಳ್ತಿಲ್ಲ ತಾನೇ ಅಂತ ಆ ಥರ ಒಂದು ಇದನ್ನು ಮಾಡಿ ನಮ್ಮನ್ನೆಲ್ಲ ಮೇಲಕ್ಕೆ ಎತ್ತಿದ್ದು. ನನಗೆ ಇಷ್ಟೆಲ್ಲ ಅಡುಗೆ ಮಾಡ್ತಿದ್ರು ಸಡನ್ನಾಗಿ ಒಂದ್ಸತಿ ಶಾರದಾ ವಿಲಾಸ್ ಕಾಲೇಜಿಂದ 25 ಜನದ್ದು ಆರ್ಡ್ರ್ ಬಂದ್ಬಿಡ್ತು. ಆ 25 ಜನಕ್ಕೆ ಹೇಗೆ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ನನ್ನ ಗಂಡ ಮಲಗಿದ್ರು, ನನ್ನ ಗಂಡನ ಹೋಗಿ ಪಕ್ಕದಲ್ಲಿ ಕೂತ್ಕೊಳ್ಳಿ, ಏನಂತ, ಇಲ್ಲ ಈ ಥರ ಶಾರದಾ ವಿಲಾಸ್ ಕಾಲೇಜ್ನಲ್ಲಿ 25 ಜನದ ಊಟದ ಆರ್ಡ್ರ್ ಬಂದ್ಬಿಟ್ಟಿದೆ, ನಂಗೆ ಎಷ್ಟು ಅಕ್ಕಿ ಹಾಕಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಏನೋ 5 ಜನ 6 ಜನಕ್ಕೆ ಈ ಥರ ಕೊಟ್ಕೊಂಡು ಹೋಗ್ತಾ ಇದ್ದೆ, 25 ಜನಕ್ಕೆ ಹೆಂಗೆ ಕೊಡಬೇಕು ಅಂತ ಗೊತ್ತಾ. ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯಾ, ಮಲ್ಟಿಪಲ್ ಮಾಡ್ಕೊ, ನೀಗ 5 ಜನಕ್ಕೆ ಏನು ಹಾಕ್ತಾ ಇದೆ ಮಲ್ಟಿಪಲ್ ಮಾಡಷ್ಟೇ. ನನಗೆ ಅಷ್ಟು ಸುಲಭ, ನಾನು ಅಷ್ಟು ಮಾಡ್ಬೋದು, ನಂಗೆ ಅಷ್ಟು ಕೆಪಾಸಿಟಿ ಇದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ.
ಅವಾಗ ಅವರು ಹೇಳಿದ್ಮೇಲೆ ಓ ಅವಾಗ ನೋಡಿ ಅದೊಂದು ನಂಗೆ ಬೇಸ್ಮೆಂಟ್ ಆಯ್ತು. ಅದನ್ನ ಮಲ್ಟಿಪಲ್ ಮಾಡಿ ನೀನು ಮಾಡ್ಬೋದು ಅನ್ನೋದು. ಸೊ ನಮಗೆ ಒಂದು ಸಣ್ಣ ಸಣ್ಣದು ಎಲ್ಲನೂ ನಂಗೆ ನಮ್ಮ ಮನೆಯವರಿಂದ ತುಂಬ ಸಪೋರ್ಟ್
ಗ್ರೇಟ್.
ಎಲ್ಲ.
ಇವರು
ಎಸ್, ಇದು ಸುಪ್ರಿಯಾ ಅಂತ ಹೇಳಿ NIE ನಲ್ಲಿ ಸೆಕೆಂಡ್ ಇಯರ್ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾಳೆ. ಆ್ಯಕ್ಚುಲಾಗಿ ಇವಳು ಹಾಸ್ಟೆಲಲ್ಲಿದ್ಲು. ಹಾಸ್ಟೆಲಲ್ಲಿದ್ದು ಅವಳಿಗೆ ಫುಡ್ ಸರಿ ಹೋಗದೆ ಊಟಕ್ಕೋಸ್ಕರ ನಮ್ಮ ಮನೆ ಹುಡ್ಕೊಂಡು ಬಂದಿದ್ದು.
ಹಾಂ
ಎಸ್, ಆಮೇಲೆ ತುಂಬ ಫ್ಲೆಕ್ಸಿಬಲ್. ನನಗೆ ಇದು ಬೇಕು ಇದು ಬೇಡ ಇಲ್ಲ, ಏನು ಮಾಡಿದ್ರೆ ಆಂಟಿ ಇದೆಲ್ಲ ಚೆನ್ನಾಗಿದೆ ಇದು ಚೆನ್ನಾಗಿದೆ, ನೋ ಡಿಮ್ಯಾಂಡ್ಸ್.
ಡಿಮ್ಯಾಂಡ್ಸ್ ಇಲ್ಲ ಹೆವಿ.
ಏನು ಮಾಡಿದ್ರೆ ಅದನ್ನು ಸಂತೋಷವಾಗಿ ತಿನ್ಕೊಂಡು ಉಣ್ಕೊಂಡು.
ಸೊ ನೀವು PG ನಡೆಸ್ತಿದ್ದೀರಿ ಇಲ್ಲಿ ಮೇಲ್ಗಡೆ
ಹೌದು, PGನೂ ನಡೆಸ್ತೀವಿ. ನಮ್ಮ ಮನೆ ಫುಡ್ ಹೇಗಿದೆ ಒಂಚೂರು ಹೇಳಪ್ಪ. ನನ್ನನ್ನು ಹೊಗಳ್ಬೇಡ, ನನ್ನನ್ನು
ಇಲ್ಲ ಇಲ್ಲ,
ಯಾವ್ದು ಚೆನ್ನಾಗಿಲ್ಲ ಹೇಳಿ.
ಹೊಗಳ್ಬೇಡ, ನನ್ನನ್ನು ಹೊಗಳ್ಬೇಡ.
ಬಟ್ ಎಲ್ಲದೂ ಚೆನ್ನಾಗಿ ಮಾಡ್ತಾರೆ, ಹಂಗಂತ ಇಲ್ಲ.
ಇವತ್ತು ಚೋಲೆ ಹೇಗಿತ್ತು? ಪೂರಿ ಚೋಲೆ.
Excellent, I loved it. ನನ್ನ ಫ್ರೆಂಡ್ಸ್ ನಂಗೆ ಬಾಕ್ಸ್ ಉಳಿಸ್ಲೇ ಇಲ್ಲ. ಬೇಸಿಕ್ಲಿ ಬಾಕ್ಸಿಗೆ ಹಾಕಿ ಕಳಿಸಿದ್ರು, ನನ್ನ ಫ್ರೆಂಡ್ಸ್ ನಂಗೆ ಉಳಿಸ್ಲಿಲ್ಲ. So I eating it again ನಾವು coming here. It's actually so delicious.
ಯಾವ ಊರಿಂದ?
ನಾನು ಹೊಸಪೇಟೆ.
ಹೊಸಪೇಟೆ, Ballari Hosapete.
Hosapete, Ballari, Toranagal. Okay, great.
ಅಲ್ಲಿಂದ ನಮ್ಮನೆಯಿಂದ 16 kilometre sir College ಇವ್ರದ್ದು.
College? ಹಾಂ, ಇಂಜಿನಿಯರಿಂಗ್ ಕಾಲೇಜು.
14 NI college.
So ಇಲ್ಲಿ ಬಂದು ಹಿಡ್ಕಿದ್ದಾರೆ because of ಅಮ್ಮನ ಕೈ ರುಚಿ.
ಊಟಕ್ಕೋಸ್ಕರ ಹುಡ್ಕೊಂಬಂದ, ಊಟಕ್ಕೋಸ್ಕರ ಬಂದಿದ್ದಾಳೆ.
ಗ್ರೇಟ್, ಒಳ್ಳೇದಾಗಲಿ ಇಂಜಿನಿಯರ್, ಒಳ್ಳೆ ಇಂಜಿನಿಯರ್ ಆಗಿ ನೀವು.
Okay, thank you.
Yes, super. ಎಷ್ಟು ಜನ ಇದ್ದಾರೆ PGಲಿ?
Thank you. PGನಲ್ಲಿ ಈಗ 7 ಜನ ಇದ್ದಾರೆ.
ಸೊ
ನಂದು ಕೆಪಾಸಿಟಿ ಜಾಸ್ತಿ ಇಲ್ಲ, 8 ಜನದ ಕೆಪಾಸಿಟಿ.
8 ಜನ ಹೆಣ್ಮಕ್ಳು.
ಹೆಣ್ಮಕ್ಳದ್ದು 8 ಜನ, ಒಂದು ರೂಮ್ನಲ್ಲಿ ಇಬ್ಬರು. ಆ ಥರ ನನಗೆ ಯಾಕೆ ಅಂದರೆ ನಾನು ಮಾಡ್ಕೊಳ್ಬೋದು, ಜಾಸ್ತಿ ಮಾಡ್ಕೊಳ್ಬೋದು, ಇಲ್ಲ ಅಂತಲ್ಲ. ಬಟ್ ನನಗೇನಂದರೆ ಆ ಮಕ್ಕಳ ಮೇಲೆ ಇದನ್ನು ಕೊಡೋಕ್ಕಾಗಲ್ಲ, ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ.
ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ.
ಯಾವ ಮಕ್ಕಳು ಹೋದರು ಬಂದರು ಹಾಸ್ಟೆಲ್ ಥರ ಮಾಡ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ. ಏನು ಪೇರೆಂಟ್ಸು ನಮ್ಮನ್ನು ನಂಬಿ ಬಿಟ್ಟು ಹೋಗಿರ್ತಾರೆ, ಅದಕ್ಕೆ ಏನು ನನಗೆ ತುಂಬ ಇಷ್ಟ. ಬೇರೆ PGಯಿಂದ ಬಂದು ಊಟ ತೊಗೊಂಡು ಹೋಗ್ತಾ ಇದ್ರು, ಅದಕ್ಕೋಸ್ಕರ ಆ ಮಕ್ಕಳೇ ಆಂಟಿ ನೀವೇ ಮಾಡಿ ನೀವೇ ಮಾಡಿ ಅಂತಂದರು. ಹಾಗಾಗಿ 2015ಇಂದನೂ PG ಮಾಡ್ತಾಯಿದ್ರು.
ಓಕೆ, ಬಟ್ ಬಿಲ್ಡಿಂಗ್ ಇತ್ತು.
ಎಲ್ಲ ನಮ್ಮ ಮಾವನವ್ರು ಕಟ್ಟಿದ್ದೆ, ಎಕ್ಸ್ಟ್ರಾ ಒಂದು ರೂಮ್ ಕಟ್ಟಿಸ್ಕೊಂಡೆ ಅಷ್ಟೆ.
ಹಾಂ,
ಮಾಡಿ ಮೇಲೆ ಎಲ್ಲ 2 ರೂಮು, ವರಾಂಡ ಎಲ್ಲ ಒಳಗಡೆಯಿಂದನೇ ಸ್ಟೇರ್ ಕೇಸು ಎಲ್ಲ ಮಾಡಿಟ್ಟಿದ್ರು. ನಮಗೇನೂ ಇದಿಲ್ಲ. ಇನ್ನೊಂದು ರೂಮ್ ಅಡುಗೆ ಮನೆ ಮೇಲೆ ಒಂದು ರೂಮ್ ಕಟ್ಟಿಕೊಂಡು ನಾನು PG ಶುರು ಮಾಡಿದ್ದೆ ಅಷ್ಟೆ.
ಸೊ ಈಗ ನೀವು PG ನಡೆಸ್ತಿದ್ದೀರಿ, ಕುಕ್ಕಿಂಗ್ ಕೇಟರಿಂಗ್ ನಡೆಸ್ತಿದ್ದೀರಿ.
ಕೇಟ್ರಿಂಗು ನಡೆಸ್ತಾ ಇದ್ದೀನಿ.
ಅಯ್ಯೋಪ್ಪ, ಜೊತೆಗೆ ನಿಮ್ಮ ಮಕ್ಕಳನ್ನ ನೋಡ್ಕೊಂಡಿದ್ದೀರಿ. ಗ್ರೇಟ್ ಮಹಾತಾಯಿ ನೀವು.
ಗ್ರೇಟ್ ಏನಲ್ಲ, ಎಲ್ಲರೂ ಮಾಡೋ ಹಾಗೆ ನಾವು ಮಾಡ್ತಾ ಇದ್ದೀವಿ ಅಷ್ಟೇ.
ಅಲ್ಲ, ಅದೇನೋ ಹೇಳ್ತೀರಿ 5 ಜನದ ಅಡುಗೆ ಬಂತು ಅಂತ, ಅಲ್ಲಿಗೆ ಅರ್ಧಕ್ಕೆ ಬಿಟ್ಬಿಟ್ರಿ.
ನನಗೇನು ಗ್ರೇಟ್ ಅನ್ಸಲ್ಲ. 5 ಜನಕ್ಕೆ ಅಡುಗೆ ಬಂತು. ಆಮೇಲೆ ಕರೆದ್ರು, ಮಾಡಿಕೊಟ್ಟೆ. ಅಲ್ಲಿ 5 ಜನ ತಿಂದೋರ್ನಲ್ಲಿ ಯಾರೋ ಒಬ್ಬರು 10 ಜನಕ್ಕೆ, ಆ 10 ಜನದಲ್ಲಿ ತಿಂದೋರು ಯಾರೋ 20 ಜನಕ್ಕೆ, 20ರಿಂದ 30, 40, 50 ಹೀಗೆ. ಆದರೆ ಇನ್ನೊಂದು ಇದನ್ನು ನಾನು ಹೇಳಿ ನಿಮ್ಮ ಟೈಮ್ ತಗೊಳ್ಳಲ್ಲ, ನಾನು ನನ್ನ ಜೀವನದಲ್ಲಿ ನಡೆದಿದ್ದೊಂದು ಹೇಳ್ತೀನಿ. ರಾಮಕೃಷ್ಣಾಶ್ರಮ ಕೇಳಿದಿರಲ್ವಾ? ರಾಮಕೃಷ್ಣ ವಿದ್ಯಾಶಾಲಾ ಒಂಟಿಕೊಪ್ಪಲಲ್ಲಿ ಇದೆಯಲ್ಲ, ಅಲ್ಲಿ ನನ್ನ ನನ್ನ ಮಗನ ಪರಿಚಯದವರು, ಮಗನ್ನ ಅಲ್ಲಿ ಬಿಟ್ಟಿದ್ರು ಓದೋದಕ್ಕೆ, 8th standard ಏನೋ.
ಮೈಸೂರು. ಹ್ಞೂ
ಅವ್ರ ಮಗನ ಹುಟ್ಟಿದಬ್ಬ ಆಗತ್ತೆ. ಅವ್ರ ಮಗನ ಹುಟ್ಟಿದಬ್ಬಕ್ಕೆ ಅವರು ಅಶ್ವಥ್ ಫ್ಯಾಮಿಲಿಗೆ ಏನಾದ್ರು ಸಹಾಯ ಮಾಡಬೇಕು, ಅಶ್ವಥ್ ಮನೆ ಊಟ ಕೊಡಿಸ್ಬೇಕು ಅಲ್ಲಿಗೆ, ಅವ್ರು ಬಂದು ಇಲ್ಲಿ ತಿಂದು ಹೋಗಿದ್ರು, ಅಶ್ವಥ್ ಮನೆ ಊಟ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಅವರು ಅಲ್ಲಿ 500 ಜನ ಮಕ್ಕಳಿದ್ದಾರೆ, 500-600 ಜನ ಮಕ್ಕಳಿದ್ದಾರೆ ವಿದ್ಯಾಶಾಲದಲ್ಲಿ.
ಆ ವಿದ್ಯಾಲಯದಲ್ಲಿ.
ಅವ್ರಿಗೆ ನಮ್ಮನೆಯಿಂದ ಊಟ ಹೋಗ್ಬೇಕು. ಅಲ್ಲಿ ಎಲ್ಲಿದು ಹೊರಗಡೆಯಿಂದ ಫುಡ್ ಎಂಟ್ರಿ ಇಲ್ಲ.
ಹ್ಞೂ.
ಆದರೆ ಅವರು ಸ್ವಾಮೀಜಿ ಅವ್ರು ಏನು ಮಾಡಿದ್ರು, 3 days ನಮ್ಮನೆಯಿಂದ ಎರಡೆರಡೇ ಊಟ ತರಿಸ್ಕೊಂಡು ಊಟ ತಾನು ತಿಂದು ಆಮೇಲಿಂದ ಅಲ್ಲಿ ಆಶ್ರಮದ ಮಕ್ಕಳಿಗೆ ಊಟ ಕೊಡ್ಸಿದ್ರು. ಐಟಮ್ಸ್ ಏನು ಜಾಸ್ತಿ ಇಲ್ಲ, ವೆಜ್ ಪಲಾವು, ರಾಯ್ತ ಮತ್ತು ಒಬ್ಬಟ್ಟು, ಕಾಯಿ ಒಬ್ಬಟ್ಟು. 600 ಕಾಯಿ ಒಬ್ಬಟ್ಟು ನಾನೊಬ್ಬಳೇ ಮಾಡಿದ್ದೀನಿ. ತರಕಾರಿ ಹೆಚ್ಚಿಸ್ಕೊಂಡಿರೋದು ಬಿಟ್ಟರೆ 600 ಜನಕ್ಕೆ ಪಲಾವು ನಾನೊಬ್ಬಳೇ ಮಾಡಿದ್ದೀನಿ. ಅವಾಗ ಮಾಡಿ ಇಲ್ಲಿಂದ ಕೊಟ್ಟು ಅಲ್ಲಿ ಮಕ್ಕಳಿಗೆ ಏನೂ ತೊಂದರೆ ಇಲ್ಲದೆ ಅಲ್ಲೆಲ್ಲಾನು ಇಷ್ಟಪಟ್ಟು ಮಾಡಿಸ್ಕೊಟ್ರು.
ವಾವ್.
ನನ್ನ ಒಂದು ಇದೊಂದು ಸಾಧನೆ ಅಂತಲೇ ಹೇಳ್ಬೋದು ನಾನು.
ಈಗ ಯಾರು ಮೈಸೂರಲ್ಲಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ, ಮಾಡ್ಬೋದಾ ಫಾರ್ ಫುಡ್?
ಮಾಡಲಿ ಮಾಡಲಿ.
ನಿಮ್ಮ ನಂಬರ್ ಹಾಕ್ಬೋದಾ?
ಓಎಸ್
ತಾವು ಹೇಳಿ ತಮ್ಮ ನಂಬರ್.
8431558431 84 ಅಷ್ಟೆ, simple, easy to remember.
8431558431, simple number 8431558431 ಅಂತ ನೀವು ಡಯಲ್ ಮಾಡಿದ್ರೆ ಪಟಕಂತ ಅಮ್ಮನ ಬರುತ್ತೆ, ನೀವು ಅಡುಗೆ ಆರ್ಡರ್ ಹೇಳ್ತೀರಿ. ಸೊ ರಾಮಕೃಷ್ಣ,
ದಯವಿಟ್ಟು ಯಾರು ಫೋನ್ ಮಾಡಿದ್ರು 1:30 2 ಗಂಟೆ ಮೇಲೆ ಫೋನ್ ಮಾಡಿ.
ಓ ಏನಿದೆ ಆಫ್ಟರ್ನೂನ್ ಸೆಷನ್ ನಿಮ್ಮದು?
ಆಫ್ಟರ್ನೂನ್ ಸೆಷನ್ ಅಂದರೆ ಇನ್ನೇನಿಲ್ಲ, ಸ್ವಲ್ಪ ಬ್ಯುಸಿಯಾಗಿರ್ತೀವಿ.
ಹಾಂ ಹ್ಞೂ
ನನಗೆ ಒಬ್ಬರು ಅಸಿಸ್ಟೆಂಟ್ ಇದ್ದಾರೆ, ಆಕೆ 9 ಗಂಟೆಗೆ ಬರ್ತಾರೆ, 1 ಗಂಟೆ ತನಕ ಇರ್ತಾರೆ, ಇಲ್ಲ ಅಂತಲ್ಲ. ಬಟ್ ಏನಂದರೆ ನನಗೆ ಆಕೆ ಬಂದ್ರಲ್ಲ ಆಕೆ ಮೇಲೆ ಬಿಟ್ಟು ಹೋಗಬೇಕು ಇಲ್ಲ, ನಾನು ಇಲ್ದೇದಾಗ ಆಕೆ ಮಾಡ್ತಾರೆ. ಬಟ್ ನನ್ನ ಮನಸ್ಸಿಗೆ ಏನಂದರೆ ನಾನೇ ಮಾಡಬೇಕು, ಕೆಟ್ಟರೆ ನನ್ನ ಕೈನಲ್ಲೇ ಕೆಡಲಿ ಅನ್ನೋದೊಂದು.
ಹಾಂ
ಚೆನ್ನಾಗಾದರೂ ನನ್ನ ಕೈನಲ್ಲೇ ಇರಬೇಕು, ಕೆಟ್ಟರು ನನ್ನ ಕೈನಲ್ಲೇ ಕೆಡಬೇಕು. ನನಗೆ ಅಸಿಸ್ಟ್ ಮಾಡ್ತಾರೆ ಇಲ್ಲ ಅಂತಲ್ಲ, ಎಲ್ಲ ನಾನೇ ಮಾಡ್ತಿದ್ದೀನಿ ಅಂತ ನಾ ಹೇಳ್ತಾ ಇಲ್ಲ. ಆಕೆ ಇಲ್ಲದೆ ಹೋದ್ರೂ ನಾನೇ ನಡೆಸ್ಕೊಂಡು ನಾನೇ ಮಾಡಿಕೊಂಡು, ನಾನು ಬೇರೆ ಯಾರನ್ನೂ ಇಟ್ಕೊಂಡಿಲ್ಲ, ಒಬ್ಬಳೇ ಅಸಿಸ್ಟೆಂಟು. 100 ಜನಕ್ಕಾದರೂ ನಾವಿಬ್ಬರೇ ಮಾಡೋದು, 10 ಜನಕ್ಕಾದರೂ ಇಬ್ಬರೇ, 20 ಜನಕ್ಕಾದರೂ ಇಬ್ಬರೇ, ನಾವಿಬ್ಬರೇ ಅಡುಗೆ ಮಾಡೋದು. ಆಕೆ ಊರಲ್ಲಿ ಇಲ್ಲದೆ ಹೋದರೆ ನಾನೇ ಮಾಡ್ಕೊಂಡು ಹೋಗ್ತೇನೆ.
8431558431, simple.
S S
So ನಿಮ್ಮ ಮಾವನವ್ರು ನಿಮ್ಮ ಅಡುಗೆ ಭಯಂಕರ ಇಷ್ಟ, ಯಾವ್ದು ಇಷ್ಟ ಅಂತ?
ಹಾಂ ಎಸ್. ಅವರಿಗೆ ಸಾರು ತುಂಬ ಇಷ್ಟಪಡೋರು, ತಿಳಿ ಸಾರು, ರಸಂ ತುಂಬ ಇಷ್ಟಪಡೋರು.
ಸಾರು ಮೀನ್ಸ್ ತಿಳಿ ಸರ್.
ಅವ್ರಿಗೆ 2001ನಲ್ಲಿ ಸ್ಟ್ರೋಕ್ ಆಯಿತು.
ಓ
ಸ್ಟ್ರೋಕ್ ಆಗಿ BM ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆದರು. BM ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾಗ ICUನಲ್ಲಿದ್ದರು. ಅಲ್ಲಿ ಇಮ್ಮಿಡಿಯೇಟ್ ಅವ್ರಿಗೆ ಸ್ಲರ್ಡ್ ಸ್ಪೀಚ್ ಎಲ್ಲ ಆಗಿತ್ತು, ಇಮ್ಮಿಡಿಯೇಟ್ ಟ್ರೀಟ್ಮೆಂಟ್ ಸಿಕ್ತು, ಓಕೆ ಆದರು, ನಾರ್ಮಲ್ ಆದರು, ಎಲ್ಲ ಇದ್ರು. ಸೆಕ್ಯೂರಿಟಿ ಅಲ್ಲಿ ಇರ್ತಾನೆಲ್ಲ, ಅಲ್ಲಲ್ಲ, ಇದರಲ್ಲಿ ICU ಮುಂದೆ ಸೆಕ್ಯೂರಿಟಿ ಇರ್ತಾರಲ್ಲ, ಅವನು ಹೇಳಿ ಕಳ್ಸಿ ಈ ಥರ ಮನೆಯಿಂದ ಬಂದಿದ್ದಾರೆ.
ವಾಚ್ಮ್ಯಾನ್. ಹಾಂ ಹಾಂ
ಯಾರು ಬಂದಿದ್ದಾರೆ ಅಂತ ಕೇಳಿ, ನಿಮ್ಮ ಸೊಸೆ ಬಂದಿದ್ದಾರೆ. ಸೊಸೆ ಅಂದರೆ ಹೆಸರೇನು ಅಂತ ಕೇಳ್ಕೊಮ, ಈ ಥರ ಸುಧಾ ಬಂದಿದ್ದಾರೆ. ಸುಧಾ ಬಂದಿದ್ರೆ ತಿಳಿ ಸಾರು ಕೊಡಕ್ಕೆ ಕೇಳ
ICUನಲ್ಲಿ
ICUನಲ್ಲಿ. ಹಾಗಾಗಿ ನನಗೆ ನಮ್ಮ ಮಾವನವ್ರು ಹೋದಾಗ ಇನ್ಮೇಲೆ ಅವ್ರದ್ದು ಸಾರು ಅವ್ರಿಗೆ ತುಂಬ ಇಷ್ಟಪಡ್ತಿದ್ರು ಸಾರು, ಸಾರೇ ತಿನ್ನಬಾರ್ದು, ಬಿಟ್ಬಿಡ್ಬೇಕು ನಾನು ಇನ್ಮೇಲೆ ಸಾರನ್ನ ಅಂತ ಅಂದ್ಕೊಂಡೆ. ಆಮೇಲೆ ನಮ್ಮ ಯಜಮಾನ್ರಂದ್ರು, ಹಾಗೆ ಮಾಡಬೇಡ, ಅವ್ರಿಗೇನು ಇಷ್ಟ ಆ ಕೆಲಸಗಳನ್ನ ಮಾಡ್ತಾ ಹೋಗೋಣ ಅಂತ ಹೇಳಿ. ಉಪ್ಪಿಟ್ಟು ತುಂಬ ಇಷ್ಟ ನಮ್ಮ ಮಾವನವ್ರಿಗೆ, ಕೋಡ್ಬಳೆ ಇದೆಲ್ಲ ತುಂಬ ಇಷ್ಟ. ಆಮೇಲೆ ತುಂಬ ಆಸೆಪಟ್ಟು ತಿನ್ನೋರು. ಏನು ಅಡುಗೆ ಮಾಡಲಿ ತೃಪ್ತಿಯಿಂದ, ಎಷ್ಟು ವೆರೈಟೀಸ್ ಮಾಡ್ತೀರಾ. ಆಮೇಲೆ ಇನ್ನೊಂದೇನಾಗೋಯ್ತು ಅಂದರೆ, ಒಂದ್ಸತಿ ಕಂಟಿನ್ಯೂಸ್ ಆಗಿ 10 ದಿನ ಬಿಸಿಬೇಳೆಭಾತು, 10 ಡೇಸ್ ಬಿಸಿಬೇಳೆಭಾತು ಆಡ್ರು.
ತಿಂತಾರೆ,
ಅವಾಗ ಅವ್ರು ಕೇಳಿದ್ರು, ಅಮ್ಮ ಅವ್ರಿಗೇನಮ್ಮ ಬೇಜಾರಾಗಲ್ವೇನಮ್ಮ ದಿನ ಬಿಸಿಬೇಳೆಭಾತು ಮಾಡಿ? ಅಪ್ಪ ಇವತ್ತು ಒಬ್ರಿಗೆ ಅಲ್ಲ, ಇವತ್ತೊಬ್ರಿಗೆ, ನಾಳೆ ಒಬ್ರಿಗೆ, ನಾಡಿದ್ದೊಬ್ರಿಗೆ, ಹೀಗಾಗಿ 10 ಡೇಸು ಬಿಸಿಬೇಳೆಭಾತೆ ಆಗೋಗಿತ್ತು.
ಬೇರೆ ಬೇರೆ ಕಸ್ಟಮರ್ ಅದನ್ನ ಟೇಸ್ಟ್ ಮಾಡೋರು ಅವರು. ಸೊ ಫಸ್ಟ್ ಟೇಸ್ಟರ್ ಅವರು.
ಹೌದು ಹೌದು.
ಗ್ರೇಟ್. ವಾವ್.
ಆಮೇಲೆ ನನಗೆ ಎಲ್ಲರಿಂದನೂ ಸಪೋರ್ಟ್, ನಮ್ಮ ಅತ್ತೆ ಹೇಳ್ಕೊಟ್ಟಿದ್ದಾಗಿರ್ಬೋದು, ಆಮೇಲೆ ಕೆಲವೊಂದು ಐಟಮ್ಸ್ನ ಈ ಎಣ್ಣೆಲಿ ಕರ್ದಿದ್ದಾಗಿರ್ಬೋದು, ಮಾಡಿರ್ಬೋದು. ಆಮೇಲೆ ದೇವ್ರ ನೈವೇದ್ಯಕ್ಕೆ ಅಂತ ಹೇಳಿ ಈ ಕರ್ಗಡುಬು, ನಾವು ಕರ್ಜಿಕಾಯಿ ಅಂತ ಹೇಳ್ತೇವೆ, ಕರ್ಗಡುಬು ಅಂತ, ಅದನ್ನು ಗಣಪತಿ ಹಬ್ಬಕ್ಕೆ ಎಲ್ಲ ಮಾಡಿಸ್ಕೊಂಡು ಹೋಗ್ತಾರೆ.
ಹೌದು, ಕರ್ಜಿಕಾಯಿ.
ಆಮೇಲೆ ಈ ಗಣಹೋಮಕ್ಕೆ ಮೋದಕ ಮಾಡಿಸ್ಕೊಂಡು ಹೋಗ್ತಾರೆ. ಇದೆಲ್ಲ ಅದನ್ನು ನಾವು ಟೇಸ್ಟ್ ಮಾಡೋ ಹಾಗಿಲ್ಲ. ನಾನು ಟೇಸ್ಟ್ ಮಾಡಿ ಕಳಿಸ್ತೀನಿ ರೆಗ್ಯುಲರ್ದು ಇದನ್ನು. ಯಾಕೆಂದರೆ ಒಂದು ಎಲ್ಲ ವಯಸ್ಸಾದವ್ರು ತಿನ್ನೋದು, ಅವ್ರಿಗೆ ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾನು ಮಾಡಿ ಕಳಿಸ್ತೀನಿ. ಬಟ್ ಇದು ದೇವ್ರ ನೈವೇದ್ಯಕ್ಕೆ ನೋಡೋ ಹಾಗಿಲ್ವಲ್ಲ, ಇದು ಮಾಡಾಗಿಲ್ವಲ್ಲ. ಆಗ ನಮ್ಮ ಯಜಮಾನ್ರ ಮುಂದೆ ತೊಗೊಂಡೋಗಿಡೋದು ಅದನ್ನು, ಕೊಬ್ಬರಿ ಸಕ್ಕರೆನ ಒಂದು ಮಾಡ ಇಟ್ಟರೆ ಅದಕ್ಕೆ ಸಕ್ಕರೆ ಸಾಲದ, ಕೊಬ್ಬರಿ ಸಾಲದ, ಏಲಕ್ಕಿ ಸಾಲದ, ಏನು ಸಾಲದು ಹೇಳ್ತಾರೆ.
ಹಾಂ ಹಾಂ ಬರೀ ನೋಡಿ,
ಅಲ್ಲ, ಮೂಸಿನೇ ಹೇಳ್ತಾರೆ, ಬರೀ ಸ್ಮೆಲ್ಲಲ್ಲಿ ಹೇಳ್ಬಿಡು, ಏ ಇಲ್ಲ ತಿನ್ನೋದಿಲ್ವೇ ಅಲ್ಲ, ದೇವ್ರಿಗೆ ನೈವೇದ್ಯ ಅಲ್ವಾ, ಅದನ್ನು ಮೂಸಿ ಹೇಳ್ತಾರೆ.
ಬರೀ ಸ್ಮೆಲ್ಲಲ್ಲಿ ತಿನ್ನಲ್ಲ. ವಾವ್, ಗ್ರೇಟ್ ಶಂಕರ್ ಸರ್.
ಇದಕ್ಕೆ
ಇದು ಶಾರ್ಟೇಜ್ ಇದೆ ಅಂತ ಹೇಳ್ಬಿಡ್ತಾರೆ.
ಇದಕ್ಕಿದು ಕಮ್ಮಿ ಇದೆ, ಇದನ್ನು ಹಾಕಂತ ಹೇಳಿ ಮಾಡಾದ್ಮೇಲೆ ಅದು ಇದು ನಾರ್ತ್ ಇಂಡಿಯನ್ ಡಿಶಸ್ ಎಲ್ಲ ನನ್ನ ಮಗಂಗೆ, ಅವನಿಗೆ ಮಸಾಲೆ ಐಟಮ್ಸ್ ಎಲ್ಲ ಸ್ವಲ್ಪ ನಮಗಿಂತ ಈಗಿನ ಯಂಗರ್ ಜನ್ರೇಷನ್ನವ್ರು ಇದು ಮಾಡೋರಲ್ವ, ಹಾಗಾಗಿ ಅವನಿಗೆ ಟೇಸ್ಟ್ಗೆ ಇದು ಮಾಡ್ತಾಯಿದ್ದೆ, ಇದು ಹೇಗಿದೆಯಪ್ಪ ಏನಿದೆಯಪ್ಪ ಅಂಥೇಳಿ ಅವನ್ನ ಕೇಳಿದ್ ಮಾಡ್ತಾಯಿದ್ದೆ.
ಹಾಂ, ಪ್ರೋ ಲೆವೆಲ್ ಇದ್ದಾರೆ.
ನಾನು ಶುರು ಮಾಡಿದಾಗ ಒಬ್ಬರಿಗೆ ಎಷ್ಟು ಕೊಡಬೇಕು, ಏನು ಕೊಡಬೇಕು, ನಾನು ಯಾರ ಕೈ ಕೆಳಗೆನೂ ಪಳಗ್ದೋಳಲ್ಲ. ಯಾವ ಹಾಸ್ಟೆಲ್ ಆಗಿರ್ಬೋದು, ಇಲ್ಲ ಯಾವ್ದಾದ್ರು ಒಂದು ಹೋಟೆಲ್ ಆಗಿರ್ಬೋದು, ಕುಕ್ಕಿಂಗ್ ಕ್ಲಾಸು ಇಲ್ಲ, ಆಮೇಲೆ ಒಂದು ಹೋಟೆಲ್ಗೆ ಹೋದರೆ ಎಷ್ಟು ಇಡ್ಲಿ ಕೊಡ್ತಾರೆ, ಏನು ಮಾಡ್ತಾರೆ, ಏನೂ ಐಡಿಯಾ ಇಲ್ಲ.
ಕುಕಿಂಗ್ ಕ್ಲಾಸು. ಹ್ಞೂ,
ಕುರುಡು ಪಾಠದಂಗೆ ನಾನು ಬಿಸ್ನೆಸ್ನ ಶುರು ಮಾಡ್ಕೊಂಡಿದ್ದು. ಆವಾಗ ಏನು ಮಾಡ್ತಾ ಇದ್ದೆ ಅಂದರೆ, ಈ ಅನ್ನ ಹಾಕಬೇಕಾದ್ರೆ ನನ್ನ ಮಗ ಒಂದು ಊಟಕ್ಕೆ ಎಷ್ಟು ಅನ್ನ ತಿಂತಾನೆ,
ಹಾ,
ಒಂದು ಚಪಾತಿ ತಿಂದು ಎಷ್ಟು ಅನ್ನ ತಿಂತಾನೆ, ಆ ಒಂದು ನಿಗದಲ್ಲಿ ಲೆಕ್ಕಾಚಾರ ಮಾಡಿಕೊಂಡು ಇದನ್ನೆಲ್ಲ ಊಟ ಕಳಿಸ್ತಾ ಇದ್ದೆ.
ಲೆಕ್ಕಾಚಾರ.
ಹಾಗಾಗಿ
ಸೊ ನೀವು ಊಟ ಹಾಕ್ತಾ ಇರೋ ಮಕ್ಳಿಗೆ ಊಟ ಹಾಕ್ದಾಗ ಹಾಕ್ತಿದ್ರಿ ಕಮರ್ಷಿಯಲ್ ಆಗಿ ಇಷ್ಟು ಲೆಕ್ಕ.
ಹೌದು, ಕಮರ್ಷಿಯಲ್ ಅಂದರೆ ಏನು ಗೊತ್ತಾ, ಈ ಕೆಲವ್ರಿಗೆ ಊಟ ತನ್ನಿಚ್ಛೆ, ನೋಟ ಪರರಿಚ್ಛೆ ಅಲ್ವಾ?
ಹಾ ಹೌದು,
ಹಾಗಾಗಿ ನಾನು ಹಾಕೊಂಡಿದ್ದ ಬಟ್ಟೆ ಎಲ್ರಿಗೂ ಇಷ್ಟ ಆಗ್ಬೋದು, ಬಟ್ ಊಟ ತಿಂಡಿ ನಾನೇನು ತಿಂತೀನಿ, ನನಗೇನು ಇಷ್ಟ ಅದನ್ನ ಇಷ್ಟ ಅಂತ ಹೇಳ್ಬೋದು. ನೀವು ಇಷ್ಟಪಟ್ಟಿದ್ದನ್ನು ನಾನು ಇಷ್ಟಪಡಬೇಕು ಅಂತಿಲ್ಲ ಅಲ್ವಾ?
ಎಸ್,
ಹಾಗಾಗಿ ಕೆಲವ್ರಿಗೆ ಒಬ್ಬೊಬ್ರಿಗೆ ಒಂದೊಂದು ಇಷ್ಟ ಆಗತ್ತೆ ನಾವು ಮಾಡೋದು.
ಗ್ರೇಟ್. ಸೊ 23 ವರ್ಷದ ಹಿಂದೆ 2000ನೇ ಇಸ್ವಿಯಲ್ಲಿ Dr Rajkumar ಅವರ ಅಪಹರಣ ಆದ ನಂತರ ಚಿತ್ರರಂಗ ತಾತ್ಕಾಲಿಕವಾಗಿ ಬಂದಾದಾಗ ಕುಟುಂಬ ನಿರ್ವಹಣೆ ಶುರು ಮಾಡಿದ ಕೇಟರಿಂಗ್ 23 ವರ್ಷದಿಂದ 5 ಜನದಿಂದ ಶುರು ಮಾಡಿದ್ದು ಇವತ್ತು 500 ಜನಕ್ಕೆ 600 ಜನಕ್ಕೂ ಬಂದು ನಿಂತ್ಕೊಂಡಿದೆ. One woman one man army ನಂತರ ಒನ್ ವುಮನ್ ಆರ್ಮಿ. ಅಮ್ಮ, ಹ್ಯಾಟ್ಸ್ ಆಫ್ ನಿಮಗೆ, hats off ನಿಮಗೆ.
Thank you, thank you, thank you sir, thank you sir.
ನನ್ನ ಮಕ್ಕಳಿಗೆ ಹಾಕುವ ಅಳತೆ ಬೇರೆ ಕೊಡೋದು ಅಂತ ಹೇಳಿದ್ರು. ಸೊ ಅದಕ್ಕಿರೋ ಸಿಂಪಲ್ ಸೊಲ್ಯೂಷನ್ ಏನು ಗೊತ್ತಾ? 8431558431 ಅಷ್ಟೇ. ಎಷ್ಟು ಈಸಿಯಾಗಿದೆ.
ಎಷ್ಟು?
8431558431.
Yes, thank you sir.
Thank you so much ಮಾ. ಮತ್ತೆ ಹುಟ್ಟಿ ಬರಲಿ ಚಾಮಯ್ಯ ಮೇಷ್ಟ್ರು.
ಖಂಡಿತ ಎಸ್.
ಎಸ್, thank you.
ಇಲ್ಲಿ ಹುಟ್ಟಿದ್ದಾರೆ ಅವರು, ಇದಕ್ಕೆ ಹುಟ್ಟಬೇಕಷ್ಟೆ
ಹಾಂ ಹ್ಞೂ ಹಾಂ, ಕಲೆಯಲ್ಲಿ ಬರ್ಬೇಕೀಗ ಅವರು ಅಷ್ಟೇ ಅಷ್ಟೇ.
ಅಷ್ಟೆ.
ಗ್ರೇಟ್ ಸರ್.
ನಮ್ಮನೆಯಲ್ಲಿ ಇದ್ದೇ ಇದ್ದಾರೆ.
ಹಾಂ
ಮತ್ತೆ ಹುಟ್ಟಿ ಬಾ ಅಂತಂದ್ರೆ ನಿಮ್ಮ ಎಲ್ರಿಗೂ ಕಾಣ ಹಾಗೆ ಹುಟ್ಟು ಬರಬೇಕು.
ಹಾಂ, ಕರೆಕ್ಟು.
ಏನೇ ಅಂಜಿಕೆ ಆತಂಕ ಬಂದ್ರು ನಿನ್ನ ಮನಸ್ಸು ಚಂಚಲ ಆಗಬಾರ್ದು.
ಈಗ ಅದೇನಂದ್ರೆ ಹೇಳ್ತಿದ್ದಾರೆ ಅವ್ರನ್ನ ರಾಮಾಚಾರಿನಲ್ಲಿ, ಬೇರೆಯವ್ರು ಹೇಳೋದಲ್ಲ, ನಮ್ಗೊಂದು ಕೆಲವೊಂದು ಇದನ್ನ ನೋಡಿದ್ರೆ ನಾವು ನೋಡಿದ್ದೀವಲ್ವ ಅವ್ರನ್ನ, ಆ ಒಂದು ಇದನ್ನ ನೋಡಿದಾಗ ಇದೇನಿದು ಅಪ್ಪನ ಥರನೇ ಮಾಡ್ತಾರಲ್ಲ, ಅಪ್ಪನ ಥರನೇ ಅವನೊಂದ್ಸತಿ ಹಿಂಗೆ ನೋಡೋದು ಮಾಡೋದು, ಮೌನವಾಗಿರೋದು, ಆ ಒಂದು ಕೆಲವೆಲ್ಲ ಅವರು ನೋವನ್ನ ವ್ಯಕ್ತಪಡಿಸ್ತಿರ್ಲಿಲ್ಲ, ಬಾಯಿನಲ್ಲಿ ಹೇಳಿ ಮಾಡಿ ಎಲ್ಲ ಮಾಡಿ ಸೈಲೆಂಟಾಗಿ ನಮಗೆ ಕಡ್ಡಿ ಗಿಡ್ಡಿ ಹಿಡ್ದು ಹೇಳೇ ಇಲ್ಲ.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ವಿಷಯ, ನಾವು ಹೇಳ್ದಕ್ಕೆ ಹೋದ್ರೆ ನಮಗೆ ವರ್ಷನೇ ಸಾಲಲ್ಲ. ನಾನು ಫಸ್ಟ್ ಇಯರ್ ಸೆಕೆಂಡ್ ಇಯರ್ BComನಲ್ಲಿದ್ದಾಗ ನನ್ನನ್ನು ಎತ್ತಾಕೊಂಡು ಬಂದ್ಬಿಟ್ರು, ಮದುವೆ ಮಾಡ್ಕೊಂಡು, ಆಯಿತಾ?
Love story.
ಹಾಗೆ ಎಸ್, ಲವ್ ಸ್ಟೋರಿ. ನಾವು BComನಲ್ಲಿದ್ರೂ ಒಂದು ಚಲನ್ ಬರೆಯೋದಕ್ಕೆ, ಒಂದು ಚೆಕ್ ಬರೆಯೋಕ್ಕೆ ಏನೂ ಬರ್ತಿರ್ಲಿಲ್ಲ ಸರ್.
BCom ಮತ್ತು ಕಾಮರ್ಸ್ ಓದ್ತಾ ಇದ್ರಿ, ಅದು ನಿಮ್ಗೆ ಇರ್ಲಿಲ್ವಾ?
ಕಾಮರ್ಸ್ ಓದ್ತಿದ್ರು ನಮಗೆ ಆ ಥರ ಅಷ್ಟೊಂದು ಲೌಕಿಕ ಇದೆಲ್ಲ ಇಲ್ಲ.
ಪ್ರಾಕ್ಟಿಕಲ್ ಇಲ್ಲ,
ಅವರು ಬ್ಯಾಂಕ್ಗೆ ಹಾಕೋಕ್ಕೆ ಚಲನ್ನು ಚೆಕ್ಕು ಇದನ್ನೆಲ್ಲ ಕೊಡೋರು. ಅವಾಗೆಲ್ಲ UTI ಇದು ಬರ್ತಿತ್ತಲ್ಲ ಸರ್, ಮಂತ್ಲಿ ಇದನ್ನು ಕಳಿಸೋರೆಲ್ಲ, ಅದನ್ನು ಕೊಡೋರು. ಅದನ್ನು ಕೊಟ್ಟಾಗ ಆ ಚಲನ್ ನೋಡಿಕೊಂಡು ನಾವು ಏನು ಬರ್ದಿದ್ದಾರೆ, ಎಲ್ಲಿ ಏನು ಬರ್ದಿದ್ದಾರೆ, ಅಕೌಂಟ್ ನಂಬರ್ ಎಲ್ಲಿ ಬರ್ದಿದ್ದಾರೆ, ಎಲ್ಲಿ ಬರಿಬೇಕು, ಚೆಕ್ ಎಲ್ಲಿ ಸೈನ್ ಮಾಡಬೇಕು, ಏನೂ ಗೊತ್ತಿರಲಿಲ್ಲ. ಅದನ್ನು ನೋಡಿ ನಾವು ಹಾಗೆ ಕಲ್ತಿದ್ದು. ಆಮೇಲೆ ಅದೊಂಥರ ಅವ್ರೇನು ಕಡ್ಡಿ ಹಿಡಿದು ನಮ್ಗೆ ಹೇಳ್ಕೊಡ್ಲಿಲ್ಲ.
ಕಾಪಿ ಹೊಡೆಯೋದು.
ಆಮೇಲೆ ಜಾತಿ ಭೇದ ಇಲ್ಲದೆ ಇರೋದು ನಮ್ಮ ಮನೆಯಲ್ಲಿ, ಅದೆಲ್ಲ ನಾವು ಅವರಿಂದನೇ ಕಲ್ತಿರೋದು.
ಓ, no discrimination, ನಾನು ಮೇಲು ಇವನು ಕೀಳು ಇದೆಲ್ಲ ಇಲ್ಲ.
No discrimination, ಇಲ್ಲ ಇಲ್ಲ. ಅದೊಂದೇ ಅಲ್ಲ, ಮನೆ ಕೆಲಸದವರು ಅಲ್ಲೇ ಇರಬೇಕು, ಇಲ್ಲಿ ಒಳಗಡೆ ಬರೋ ಹಾಗಿಲ್ಲ, ಅವ್ರ ಕೈಲೇನು ಇಸ್ಕೊಳ್ಳೋ ಹಾಗಿಲ್ಲ, ಒಂದು ಲೋಟ ನೀರು ನೋ, ಅದೆಲ್ಲ ಏನೂ ಇಲ್ಲ ಸರ್.
ಓ,
ಮಡಿವಂತಿಕೆ ಏನಿದ್ರು ಹೃದಯದಲ್ಲಿ ಮಾತ್ರ ಮಡಿವಂತಿಕೆ ಅವ್ರದ್ದು, ಏನೂ ಇಲ್ಲ ಸರ್. ಆ ಥರ ನಮಗೆ ಕಡ್ಡಿ ಗಿಡ್ಡಿ ಏನೂ ಹಿಡಿದೇ ನಮಗೆ ಹೇಳ್ಕೊಟ್ರು, ಜೀವನದ್ದು ಪಾಠಗಳನ್ನ ತುಂಬ ಹೇಳ್ಕೊಟ್ಟಿದ್ದಾರೆ.
ಗ್ರೇಟ್. ಜೀವನ ಪಾಠಗಳು ಹೇಳ್ಕೊಟ್ಟಿದ್ದಾರೆ. ತಮ್ಮದು ಯಾವುದು?
ನಾವೆಲ್ಲ ಸರಸ್ವತಿಪುರಮ್ಮೆ, ನಾವೆಲ್ಲ ಮೈಸೂರಿನಲ್ಲೇ ಹುಟ್ಟಿರೋರು. ಶಿವರಾಂಪೇಟೆಯಿಂದ ಒಂಟಿಕೊಪ್ಪಲ್ಗೆ ಹೋದ್ವಿ. ನಮ್ಮ ತಂದೆ ರೈಲ್ವೆ ಎಂಪ್ಲಾಯಿ, ಹಾಗಾಗಿ ರೈಲ್ವೆ ಕ್ವಾರ್ಟರ್ಸ್ನಲ್ಲಿದ್ವಿ. ಅಲ್ಲಿಂದ ಸ್ವಂತ ಮನೆ ಕಟ್ಕೊಂಡು ಸರಸ್ವತಿಪುರಂ 15th ಮೈನಲ್ಲಿ ಮನೆ ಕಟ್ಟಿದ್ವಿ. ನಮ್ಮ ಮನೆಯವರು ಮೆಡಿಕಲ್ ಶಾಪ್ ಇಟ್ಟಿದ್ರು. ನನ್ನ ಅಕ್ಕನ ಡೆಲಿವರಿ ಟೈಮ್ಗೆ ಹೋಗಿ ಮಾತ್ರೆ ಗೀತ್ರೆ ಎಲ್ಲ ತೊಗೊಂಡು ಬರ್ತಿದ್ದು. ಹಾಗೆ ಅಷ್ಟು.
BCom second year, great.
S, ಫೈನಲ್ ಎಕ್ಸಾಮೇ ಬರೀಲಿಲ್ಲ, ಹಾಗೆ ಮದುವೆ ಮಾಡ್ಕೊಂಡು ಹೊರಟೆ.
ಎಷ್ಟು ಜನ ಮಕ್ಕಳು? ಈಗ ಬರೋಕ್ಕೆ ಬಿಡಲಿಲ್ಲ ಅಣ್ಣ, ಒಬ್ಬರೇ ಮಗ.
ನನಗೊಬ್ಬನೇ ಮಗ.
ಏನು ಮಾಡಿದಾರೆ?
ಮದುವೆ ಆಗಿದೆ. ಸ್ವಿಮ್ಮಿಂಗ್ ಪೂಲ್ ಎಲ್ಲಿ, ಮೈಸೂರು ಯೂನಿವರ್ಸಿಟಿ ಸ್ವಿಮ್ಮಿಂಗ್ ಪೂಲಲ್ಲಿ ಸ್ವಿಮ್ಮಿಂಗ್ ಕಲ್ತ.
ಹ್ಞೂ, ಅಥ್ಲೀಟ್
ನಮಗೆ ಏನಂದ್ರೆ, ನಮ್ಮ ಮನೆಯವ್ರಿಗೆ ಎಲ್ಲದಕ್ಕೆ, ನನಗೆ ಮುಂಚೆಯಿಂದನೂ ನಾನು ಕಾಲೇಜಲ್ಲೂ ಅಷ್ಟೇ ಸ್ವಲ್ಪ ಗಾಂಧಿ ಪಾಸೆ, ಇದಕ್ಕೆ ಸ್ಪೋರ್ಟ್ಸ್ಗೆ ನನಗೆ ಸ್ಪೋರ್ಟ್ಸು ಹಾಡಿಗೆನೆ ಸ್ವಲ್ಪ ಇದನ್ನು ಮಾಡ್ತಾ ಇದ್ದಿದ್ದು.
ಕೇಂದ್ರ.
ಹಾಂ, ಇದನ್ನು ಎಜುಕೇಷನ್ ಸ್ವಲ್ಪ ಸೆಕೆಂಡ್ರಿ ಆಗೇ ಇಟ್ಕೊಂಡಿತ್ತು. ಹಾಗಾಗಿ ನನ್ನ ಮಗಂಗೂ ಹಾಗೆ ಮಾಡ್ಬಿಟ್ಟು ಅವನಿಗೆ ಒಂದು ಒಳ್ಳೆ ಕೆಲಸ ಸಿಕ್ಕಬೇಕು ಅಂತ ಹೇಳಿ ನಮ್ಮ ಮನೆಯವ್ರಿಗೆ ತುಂಬ ಆಸೆ. ಹಾಗಾಗಿ ಅವರು ಒಬ್ಬ ಟೀಚರ್ ಹತ್ರ ಕರ್ಕೊಂಡೋದಾಗ ಮೊದಲು ಏನು ಯಾವುದು ಸ್ಪೋರ್ಟ್ಸ್ಗೆ ಇವನನ್ನು ಹಾಕಬೇಕು ಅಂತ ಹೇಳಿದಾಗ ಅವರು ಮೊದಲು ಅವನ್ನ ಸ್ವಿಮ್ಮಿಂಗ್ ಕಲಿಸು, ಆಮೇಲೆ ಯಾವುದಕ್ಕೆ ಬೇಕಾದ್ರೂ ಇದು ಮಾಡಲಿ ಅಂತ ಹೇಳಿದ್ರು. ಹಾಗಾಗಿ ಫಸ್ಟು ಸ್ವಿಮ್ಮಿಂಗ್ ಕಲ್ತಿದ್ದು. ಅವನು ಅಲ್ಲೇನೆ ಸ್ವಿಮ್ಮಿಂಗ್ ಸ್ಟೇಟ್ ಲೋಕಲ್ ಮೆಡಲಿಸ್ಟ್ ಆದ. ತಾಲೂಕಾಯಿತು, ಸ್ಟೇಟ್ ಆಯಿತು, ನ್ಯಾಷನಲ್ ಆಯಿತು. ನ್ಯಾಷನಲ್ ಮೆಡಲ್ ಮಾಡಿ ಯಾವ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಸ್ವಿಮ್ಮಿಂಗ್ ಕಲ್ತ ಅಲ್ಲೇ ಸ್ವಿಮ್ಮಿಂಗ್ ಕೋಚ್ ಆಗಿ ಕೆಲಸ ಮಾಡ್ತಾಯಿದ್ರು.
Wow, super. ಶುಭವಾಗಲಿ, ಒಳ್ಳೇದಾಗಲಿ. ನಿಮ್ಮ ಕೈ ರುಚಿ ತಿನ್ನೋ ಯೋಗ ನಮಗೂ ಬರಲಿ ಅಂತ ನಾನು ಈಗಲೇ ಅಪ್ಲಿಕೇಶನ್
ಖಂಡಿತ. ಅಪ್ಲಿಕೇಶನ್ ಏನು ಈಗಲೇ ಕೊಡ್ತೀನಿ, ತಿನ್ಕೊಂಡೋಗಿ.
ಇಂಟ್ರಿ ಮುಗಿದೋ ಬಿಡದೆ ತಿನ್ಕೊಂಡೇ ಹೋಗ್ತೀನಿ ನಾನು.
ಖಂಡಿತ.
Thank you ಮಾ, thank you.
Thank you, thank you.
ರಾಜ ಬಂದ, ಓಡೋಡಿ ಬರ್ತಾ ಇದ್ದಾನೆ. ರಾಜ.
ಇದು ನಮ್ಮ ಶಂಕರ್ ಅಶ್ವಥ್ ಅವರ ಮನಸ್ಸು, ಅವ್ರ ಮಾತುಗಳು. ನನಗನ್ಸುತ್ತೆ ಬಹಳ ಅಪರೂಪದ ಸಂಗತಿಗಳನ್ನು ನಮ್ಮ ಅಶ್ವಥ್ ಅವ್ರ ಬಗ್ಗೆ ತುಂಬ ಅದ್ಭುತವಾಗಿ ಹಂಚ್ಕೊಂಡ್ರಿ ಸರ್. ಬಹಳ ಒಳ್ಳೆಯ ದಾಖಲೆ ಇದು. ಸಂದರ್ಶನಕ್ಕಿಂತಲೂ ನಿಮ್ಮ ತಂದೆಯವರ ಬದುಕಿನ ಒಂದು ಒಳ್ಳೆಯ ದಾಖಲೆ ಕೊಟ್ಟರು ನೀವು. ಒಬ್ಬ ಕಲಾವಿದ ಹೇಗೆ ಬದುಕಿದ್ರು, ಸ್ವಾಭಿಮಾನದಿಂದ ಹೇಗೆ ಬಾಳಿ ಒಂದು ದಾರಿ ತೋರಿಸೋದ್ರು ಅನ್ನೋದಕ್ಕೆ ಒಂದು ದಾಖಲೆ. ಅನಂತ ಅನಂತ ಧನ್ಯವಾದ ತಮಗೆ ಸರ್. ನಿಮ್ಮ ಸಮಯ ಸುಮಾರು ಒಂದು 3 ಗಂಟೆ ಸುದೀರ್ಘ ಸಮಯ ನಮ್ಮ ಜೊತೆ ಕಳೆದ್ರು. ಅವ್ರ ಕುಟುಂಬ ಕೂಡ ನಮ್ಗೆ ತುಂಬ ಸಹಕರಿಸಿದ್ದಾರೆ. ಎಂಥ ಒಳ್ಳೆಯ ಆತ್ಮ, ಎಂಥ ಒಳ್ಳೆಯ ಜೀವ, ಇವ್ರ ಆದರ್ಶ ಎಲ್ರಿಗೂ, ಇವ್ರ ಬದುಕಿ ಒಂದು ಆದರ್ಶ ಆಗಲಿ ಅಂತ ಕೇಳ್ಕೊಂಡು ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ಸರ್ಗೆ ಧನ್ಯವಾದ ಸರ್.
ನಮಸ್ಕಾರ.
ನಮಸ್ಕಾರ.
ಈ ಭೂಮಿ ಬಣ್ಣದ ಬುಗುರಿ,
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.